ಇಲ್ಲ, ಪಾಸಿಟಿವ್ ಅಂತ ಹೇಳಿದ್ರೆ ಈಗಾಗಲೇ ನಾವು ಎಲ್ಲ ಕಡೆ ಟೆಸ್ಟ್ಗಳನ್ನ ಮಾಡೋದಕ್ಕೆ ನಮ್ಮ ಇಲಾಖೆಯವರು ಕೂಡ ಹೇಳಿದೀವಿ. ಟೆಸ್ಟಿಂಗ್ ಕಿಟ್ಸ್ ಎಲ್ಲ ಬಹುತೇಕ ನಾಳೆ ನಾಳಿದ್ರಲ್ಲಿ ಎಲ್ಲ ನಮ್ಮ ಸೆಂಟರ್ಸ್ಗೆ ಮುಟ್ತದೆ, RT-PCR kits ಎಲ್ಲ. ಸೊ ಎಲ್ಲೆಲ್ಲಿ ಅವಶ್ಯಕತೆ ಇರುವಂತ ಕಡೆ ಟೆಸ್ಟ್ ಮಾಡುವಂಥದ್ದು ಮಾಡೋದಕ್ಕೆ ನಾವು ಹೇಳಿದ್ದೀವಿ. ವಿಶೇಷವಾಗಿ ಯಾರಿಗೆ ಈ ನಾನು ನಿನ್ನೆ ಹೇಳಿದಾಗೆ ಸಾರಿ ಕೇಸಸ್ಸು ಕಡ್ಡಾಯವಾಗಿ ಟೆಸ್ಟ್ ಮಾಡಬೇಕು, ನಮ್ಮ ಆಸ್ಪತ್ರೆಯಲ್ಲಿ ಇರುವಂಥವ್ರನ್ನು ಟೆಸ್ಟ್ ಮಾಡಬೇಕು. ಮತ್ತು ಈ ILI ಅಂತ ಹೇಳ್ತಾರೆ, ಇನ್ಫ್ಲೂಯೆನ್ಸಾ ಲಿಂಕ್ಡ್ ಇಲ್ನೆಸಸ್ ಅಂತ. ಸೊ ಅದು ಅಂಥವ್ರು ವಯೋವೃದ್ಧರಿಗೆ ಇದ್ರೆ ಮತ್ತು ಮಕ್ಕಳಿಗಿದ್ರೆ ಅಂಥವ್ರಿಗೆಲ್ಲನೂ ಕೂಡ ಟೆಸ್ಟ್ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಖಾಸಗಿಯಲ್ಲೂ ಕೂಡ ಮಾಡಿಸ್ಬೇಕು, ನಮ್ಮಲ್ಲೂ ಕೂಡ ಮಾಡಿಸ್ಬೇಕು. ನಮ್ಮಲ್ಲೆಲ್ಲ ಕಡೆ ಟೆಸ್ಟಿಂಗ್ ಕಿಟ್ಸ್ ಅನ್ನ ಈಗಾಗಲೇ ನಾವು ತಗೊಂಡಾಗಿದೆ. ನಾಳೆ ನಾಳಿದ್ರಲ್ಲಿ ಎಲ್ಲ ನಮ್ಮ ಆರೋಗ್ಯ ಕೇಂದ್ರಗಳಿಗೆ ಅದನ್ನ ಅಲ್ಲಿಗೆ ಹಸ್ತಾಂತರ ಮಾಡ್ತೀವಿ. ಸೊ ಅವರು ಶುರು ಮಾಡ್ಕೊಳ್ತಾರೆ. ಆದ್ರಿಂದ ಇದು ಇನ್ನು ಮುಂದೆ 2-3 ದಿವಸ, ನಾಲ್ಕೈದು ದಿವಸ ನೋಡೋಣ ಯಾವ ತರ ಇರ್ತದೆ ಪರಿಸ್ಥಿತಿ ಅಂತ, ದೇಶದಲ್ಲಿ ಯಾವ ತರ ಇರ್ತದೆ, ನಮ್ಮ ರಾಜ್ಯದಲ್ಲಿ ಯಾವ ತರ ಇರ್ತದೆ ಅಂತ ನೋಡ್ಕೊಂಡ ನಂತರ ಮತ್ತೆ ನಾವು ಪ್ರತಿ ವಾರ ನಮ್ಮ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಮೀಟಿಂಗ್ ಮಾಡೋದಕ್ಕೆ ನಾವು ಹೇಳಿದೀವಿ. ಮೊನ್ನೆನೂ ಒಂದು ಮೀಟಿಂಗ್ ಆಯ್ತು, ಇನ್ನು ಬರೋ ಈ ವಾರದಲ್ಲೂ ಬರೋ ವಾರದಲ್ಲೂ ಈಗ ಮಾಡ್ತಾರೆ.
ಸರ್, ಈಗ ಒಂದು ಡೆತ್ ಆಗಿದೆ ಸರ್.
ಸರ್, ನಿನ್ನೆ ಒಂದು ಡೆತ್ ಆಗಿರೋದು.
ಅದು ನಿನ್ನೆ ಒಂದು ಡೆತ್ ಆಗಿದೆ, ಅದು 17ನೇ ತಾರೀಕು ಬಹುಶಃ ಆಗಿರುವಂತ ಡೆತ್ ಅದು. ಅವರಿಗೆ 84 ವರ್ಷ ವೃದ್ಧರಿಗೆ ಆಗಿರುವಂತದ್ದು. ಅದನ್ನ ಆಡಿಟ್ ಮಾಡಿಸ್ತಾ ಇದೀವಿ. ಅವ್ರಿಗೆ ಕೋವಿಡ್ ಪಾಸಿಟಿವ್ ಬಂದಿದೆ, ಆದ್ರೆ ಅವರು ಒಂದು ವರ್ಷದಿಂದ ಬೆಡ್ ರಿಡನ್ ಆಗಿದ್ರು. ಅವ್ರಿಗೆ ಹಿಪ್ ರಿಪ್ಲೇಸ್ಮೆಂಟ್ ಆಗಿತ್ತು, ಆಮೇಲೆ ಅವ್ರಿಗೆ ಇದು ಏನು ಹಾರ್ಟ್ ಸಮಸ್ಯೆಗಳು ಕೂಡ ಇತ್ತು, TB patient ಕೂಡ ಆಗಿದ್ರು. ಸೊ ಎಲ್ಲ ನಾನಾ ವಿಷಯಗಳಿದೆ. ಅದಕ್ಕೋಸ್ಕರ ಅವರ ಒಂದು ಇದನ್ನ ಆಡಿಟ್ ರಿಪೋರ್ಟ್ ಅನ್ನು ನಾವು ಕೇಳಿದ್ದೇವೆ, ಸ್ಪಷ್ಟವಾದಂತ ಒಂದು ವರದಿ ಬರಲಿ ಅಂತ. ಅದರಿಂದ ನಾವು ಅದನ್ನ ನೇರವಾಗಿ ಇದು ಕೋವಿಡ್ ಬಂದಿದ್ದಕ್ಕೋಸ್ಕರ ಆಯ್ತು ಅಂತ ನಾವು ಹೇಳಕ್ ಆಗೋದಿಲ್ಲ. ಆದ್ರೂ ಅದನ್ನ ಪೂರ್ತಿಯಾದಂತ ಒಂದು ವರದಿ ಬಂದ ನಾವು ತಿಳಿಸ್ತೀವಿ.
ಫಸ್ಟ್ ವೇವ್ ಮತ್ತು ಸೆಕೆಂಡ್ ವೇವ್ ಅಲ್ಲಿ ಈ ತರ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಕೇಸ್ಗಳು ಜಾಸ್ತಿ ಆದವು, ಟ್ರಾವೆಲ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಈ ತರ ನಿರ್ಲಕ್ಷ್ಯ ನಾವೇ ನಿರ್ಲಕ್ಷ್ಯ ಮಾಡ್ತಾ ಇಲ್ಲ. ದಯವಿಟ್ಟು ನಿಮ್ಮ ಪ್ರಶ್ನೆ ಸರಿ ಇಲ್ಲ. ನಾವು ನಿರ್ಲಕ್ಷ್ಯ ಏನ್ ಮಾಡ್ತಾ ಇಲ್ಲ. ನಾವು ಆಗ್ಲೇ ಟೆಕ್ನಿಕಲ್ ಕಮಿಟಿ ಮೀಟಿಂಗು ಮಾಡಾಯ್ತು. ಏನು ಯಾಕಂದ್ರೆ ಜನರಲ್ ನಾವು ಸುಮ್ಮನೆ ಎಲ್ಲ ನಾವು ಲಾಕ್ಡೌನ್, ನಿಮ್ಗೆ ಲಾಕ್ಡೌನ್ ಮಾಡ್ಬೇಕು ಅಂತ ಇಷ್ಟ ಇದ್ರೆ ಹೇಳ್ಬಿಟ್ಟು ನಾನು ಲಾಕ್ಡೌನ್ ಅನೌನ್ಸ್ ಮಾಡ್ತೀನಿ, ಆಯ್ತಾ? ನಿರ್ಲಕ್ಷ್ಯ ಪ್ರಶ್ನೆ ಇಲ್ಲ. ವಸ್ತುಸ್ಥಿತಿ ಏನಿದೆ ನಾವೆಲ್ಲ ತಿಳ್ಕೊಂಡು ನೋಡಿ, ಇಡೀ ದೇಶದಲ್ಲಿ ಏನಾಗ್ತಾ ಇದೆ, ರಾಜ್ಯದಲ್ಲಿ ಏನಾಗ್ತಾ ಇದೆ, ಬೇರೆ ರಾಜ್ಯಗಳು ಏನ್ ಮಾಡ್ತಾ ಇದ್ದಾರೆ, ಎಲ್ಲ ನಮ್ಮ ಅಧಿಕಾರಿಗಳು ಎಲ್ಲ ಸಂಪರ್ಕದಲ್ಲಿದ್ದಾರೆ, ಕೇಂದ್ರ ಜೊತೆ ಸಂಪರ್ಕದಲ್ಲಿದ್ದಾರೆ. ಅದಕ್ಕೋಸ್ಕರ ನೋಡ್ಕೊಂಡು ಜವಾಬ್ದಾರಿಯುತವಾಗಿ ನಡ್ಕೋಬೇಕು ಮತ್ತು ಏನು ಮುಂಜಾಗ್ರತೆ ಕ್ರಮ ಅದ್ರ ಬಗ್ಗೆ ಎಲ್ಲೂ ಕೂಡ ಹಿಂದೇಟಾಗಬಾರ್ದು. ಅದಕ್ಕೋಸ್ಕರನೇ ನಾವು ಟೆಸ್ಟಿಂಗ್ ಕಿಟ್ಸ್ ಅನ್ನು ಈಗೆಲ್ಲ ಪ್ರೊಕ್ಯೂರ್ಮೆಂಟ್ ಮಾಡಾಗಿದೆ, ಅದನ್ನು ಕೂಡ ಎಲ್ಲ ಕಡೆ ನಾವು ಕಳಿಸ್ತಾ ಇದ್ದೀವಿ ಮತ್ತು ಟೆಸ್ಟಿಂಗ್ ಮಾಡೋದು ಕೂಡ ಹೇಳಿದೀವಿ.
ಟೆಸ್ಟ್ ರಿಸಲ್ಟ್ಸ್ ಬಂದಾಗ ನಮ್ಗೆ ಇನ್ನೂ ಹೆಚ್ಚಾಗಿ ಗೊತ್ತಾಗ್ತದೆ ಯಾವ ತರ ಇದೆ ಅಂತ. ಮತ್ತು ಈ ಏನು ಕೋವಿಡ್ ಬಂದಿರೋ ಪೇಷಂಟ್ಸ್ ಇಂದ ಬಹುತೇಕ ಎಲ್ಲರೂ ರಿಕವರ್ ಆಗ್ತಾ ಇದ್ದಾರೆ. ಯಾರು ಕೂಡ ಕೋವಿಡ್ ಇಂದನೇ ನರಳುತ್ತಾ ಇಲ್ಲ ಅಥವಾ ಅವರು ಹೊರಗೆ ಕೋವಿಡ್ ಇಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಏನಲ್ಲ. ನಮ್ಮ ರಾಜ್ಯ ಅಂದ್ರೆ ಇಡೀ ದೇಶದಲ್ಲೇ ಅದೇ ಒಂದು ವರದಿ ನಮಗೆ ಬರ್ತಾ ಇರುವಂತದ್ದು. ಅದನ್ನೆಲ್ಲ ನೋಡ್ಕೊಂಡು ನಾವು ಇದಕ್ಕೆ ಎಲ್ಲಾ ರೀತಿಯ ಮುಂಜಾಗ್ರತೆ ಕ್ರಮ ತಗೊಳ್ಳೋದಕ್ಕೆ ನಾವು ತಯಾರಾಗಿದ್ದೇವೆ. ಮತ್ತು ಆ ಸಾರ್ವಜನಿಕರಲ್ಲೂ ಕೂಡ ಅದೇ ರೀತಿ ಅದೇ ಮನವಿಯನ್ನು ನಿನ್ನೆನೂ ಮಾಡಿದ್ದೀನಿ, ಇವತ್ತು ಅದೇ ಮಾಡ್ತಾ ಇದ್ದೀನಿ.
ಸರಿ, ಗಡಿ ಭಾಗದಲ್ಲಿ ಸರ್, ಮಂಗಳೂರು ಮತ್ತು ಮಡಿಕೇರಿ ಆ
ಬಟ್
ನೋಡಿ,
ಕೇರಳದ.
ಕೇರಳದಲ್ಲಿ ಕೇಸಸ್ ಜಾಸ್ತಿ ಆಗ್ತಾ ಇದೆ, ಅದೇನಾದ್ರೂ
ದಯವಿಟ್ಟು ಎಲ್ಲೂ ಕೂಡ ನಾನು ನಿನ್ನೆನೂ ಹೇಳಿದ್ದೀನಿ, ಆ ಒಂದು ಪರಿಸ್ಥಿತಿ ಇಲ್ಲ. ಓಡಾಡಬಾರ್ದು, ತಿರುಗಾಡಬಾರ್ದು, ಒಂದು ರಾಜ್ಯ ಇನ್ನೊಂದು ರಾಜ್ಯಕ್ಕೆ ಹೋಗಬಾರ್ದು, ಅದೆಲ್ಲ ಎಲ್ಲೂ ಇಲ್ಲ. ಅದೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ತೀರ್ಮಾನ ಮಾಡಬೇಕಾಗ್ತದೆ. ಮತ್ತು ನಾವು ನಮ್ಮ ಒಂದು ಏನೇನು ಇನ್ಪುಟ್ಸು ಪ್ರತಿಯೊಂದು ರಾಜ್ಯದಿಂದನೂ ಕೂಡ ಕೇಂದ್ರಕ್ಕೆ ಹೋಗ್ತದೆ. ಸೊ ಅದೆಲ್ಲ ನೋಡ್ಕೊಂಡು ನಾವು ಡಿಸೈಡ್ ಮಾಡ್ತೀವಿ. ಈಗಿನ ಪರಿಸ್ಥಿತಿಯಲ್ಲಿ ಆ ಥರ ಏನೂ ಇಲ್ಲ, ನಿರ್ಬಂಧನೆ ಏನೂ ಇಲ್ಲ. ಮತ್ತು ಒಂದು ರಾಜ್ಯದ ಇನ್ನೊಂದು ರಾಜ್ಯಕ್ಕೆ ಹೋಗುವಂತ ನಿರ್ಬಂಧನೆ ಇಲ್ಲ, ರಾಜ್ಯದ ಒಳಗಡೆ ಓಡಾಡೋದಕ್ಕೆ ನಿರ್ಬಂಧನೆ ಇಲ್ಲ. ಮತ್ತು ಎಲ್ಲ ಚಟುವಟಿಕೆಗಳು ಮುಕ್ತವಾಗಿ ಮಾಡಬಹುದು. ಯಾವುದನ್ನು ಕೂಡ ನಾವು ಸದ್ಯಕ್ಕಂತೂ ತಡೆ ಹಿಡಿಯುವಂತ ಪ್ರಶ್ನೆ ಯಾವುದಿಲ್ಲ.
ಸರಿ, ಖಾಸಗಿ
ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಇಷ್ಟು ದಿನ ಟೆಸ್ಟ್ ಮಾಡ್ತಾ ಇರಲಿಲ್ಲ. ಈಗ ಖಾಸಗಿ ಆಸ್ಪತ್ರೆಯಲ್ಲಿ ಪಾಸಿಟಿವ್ ಆಗ್ತಾರೆ, ಅವರು ಸರಿಯಾದ ರೀತಿ ಲೆಕ್ಕ ಕೊಡ್ತಿದಾರ? ಅದು ಕೊಡೋದಕ್ಕೆ ಒಂದು ಕ್ರಮ ಆಗುತ್ತಾ ಏನ್ ಸರ್ ಖಾಸಗಿ ಆಸ್ಪತ್ರೆಗಳಿಗೆ?
ಈಗೆಲ್ಲ ಟೆಸ್ಟ್ ಮಾಡಿದವರೆಲ್ಲ ರಿಪೋರ್ಟ್ ಅಪ್ಲೋಡ್ ಮಾಡ್ತಾರೆ, ರಿಪೋರ್ಟ್ ನಮಗೆ ಬರ್ತದೆ. ನಾವು ಕೂಡ ನಮ್ಮಲ್ಲಿ ಟೆಸ್ಟ್ ಮಾಡೋದಕ್ಕೆ ಈಗೆಲ್ಲ ಕಡೆ RT-PCR kits ಅನ್ನ ನಾವು ಸರಬರಾಜು ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲೂ ಟೆಸ್ಟಿಂಗ್ ಮಾಡೋದಕ್ಕೂ ನಾವು ಈಗ ಹೇಳಿದ್ದೀವಿ. ನಮ್ಮಲ್ಲೂ ನಡೀತದೆ, ಖಾಸಗಿಲೂ ನಡೀತದೆ. ನೋಡಿಕೊಂಡು ನಾವು ದಿನನಿತ್ಯ ಅದನ್ನ ನಾವು ಮಾನಿಟರ್ ಮಾಡ್ತೀವಿ. ಮತ್ತು ಏನ್ ಕ್ರಮ ತಗೊಳ್ಬೇಕು, ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಕೂಡ ಇರ್ತದೆ, ಎಕ್ಸ್ಪರ್ಟ್ಸ್ ಇರ್ತಾರೆ, ಅವ್ರ ಜೊತೆ ಕೂಡ ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ.
ಸರ್, ದರ ಸರ್, ಖಾಸಗಿ ಆಸ್ಪತ್ರೆಯಲ್ಲಿ ದರ ಸರ್?
ಸಂಜೆ ಸಿಎಂ ಜೊತೆಗೆ ಏನಾದ್ರು ಸಭೆ ಮಾಡ್ತಾ ಇದ್ರು?
CM ಅವ್ರು ನಿನ್ನೆ ನನ್ನ ಹತ್ರ ಮಾತಾಡಿದ್ದಾರೆ, ನನ್ನ ಜೊತೆ ಚರ್ಚೆ ಮಾಡಿದ್ರು. CM ಅವರು ಹೇಳಿದ್ರು, ಯಾವುದೇ ಒಂದು ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ನಾವು ಹಿಂಜರಿಕೆ ಇರಬಾರ್ದು, ಎಲ್ಲ ಒಂದು ಆದ್ರೆ ತಜ್ಞರ ವರದಿ ಮತ್ತು ಎಲ್ಲ ಒಂದು ಕೇಂದ್ರದ ಅಭಿಪ್ರಾಯ ಕೂಡ ತೆಗೆದುಕೊಂಡು ಏನೇನು ಕ್ರಮಗಳು ತಗೊಳ್ಬೇಕು ಎಲ್ಲ ಮಾಡೋದಕ್ಕೆ ಅವರು ನನಗೆ ಹೇಳಿದ್ದಾರೆ. ಮತ್ತು ಅವಾಗ ಅವಾಗ ಎಲ್ಲ ನನಗೆ ಮಾಹಿತಿ ನನಗೆ ಮುಟ್ಟಿಸ್ಬೇಕು ಅಂತ ಕೂಡ CM ಅವರು ನನಗೆ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದಾರೆ.
ಸರಿ, ಖಾಸಗಿ ಆಸ್ಪತ್ರೆಯಲ್ಲಿ ಈಗ ಟೆಸ್ಟ್ ಮಾಡೋಕ್ಕೆ ದರ ಸರ್ ಏನಾದರೂ?
ನೋಡಿ, ದರದ ಬಗ್ಗೆ ನಾನು ಈಗಲೇ ಮಾತಾಡಕ್ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಇನ್ನೂ ಅಲ್ಪ ಪ್ರಮಾಣದಲ್ಲಿ ಟೆಸ್ಟ್ ಆಗ್ತಾ ಇರುವಂತದ್ದು. ಮುಂದಿನ ಒಂದು 3-4 ದಿವಸ ನಾನು ನೋಡಿ ಯಾವ ತರ ಪರಿಸ್ಥಿತಿಯನ್ನು ತಿಳ್ಕೊಂಡು ನಂತರ ಅದರ ಅವಶ್ಯಕತೆ ಇದ್ರೆ ಖಂಡಿತವಾಗಿ ಅದ್ರ ಬಗ್ಗೆನೂ ಕೂಡ ನಾವೊಂದು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ.
ಸರ್, ಈಗ ನಾವು ತಗೊಂಡಿರೋ ವ್ಯಾಕ್ಸಿನ್ ಇವಾಗ ಈ JN.1 ಹೋರಾಡುವಂತ ಶಕ್ತಿ ಇದೆಯಾ ಸರ್, ಅಥವಾ ಎಕ್ಸ್ಟ್ರಾ ಬೂಸ್ಟರ್ ಡೋಸ್ ಹಾಕಬೇಕಾದ ಅವಶ್ಯಕತೆ?
ಸದ್ಯಕ್ಕೆ ನಾನೇನು ಹೇಳಕ್ ಹೋಗ್ತಾ ಇಲ್ಲ. ನೋಡಿ, ಇದುವರೆಗೂ ಇದರಿಂದ ಬಹಳ ಕೆಟ್ಟ ದುಷ್ಪರಿಣಾಮ ಬೀರಿರ್ತಕ್ಕಂಥದ್ದು ಎಲ್ಲೂ ವರದಿಯಾಗಿಲ್ಲ ದೇಶದಲ್ಲಿ. ಇದರಿಂದನೇ ಕೋವಿಡ್ ಬಂದಿದ ತಕ್ಷಣನೇ ಅವ್ರಿಗೆ ಬಹಳ ಒಂದು ಗಂಭೀರ ಪರಿಸ್ಥಿತಿಗೆ ಹೋಗಿದ್ದಾರೆ ಅಂತ ಈ ವರ್ಷದಲ್ಲಿ ಎಲ್ಲೂ ಬಂದಿಲ್ಲ. ವಿದೇಶದಲ್ಲೂ ಕೂಡ ಈಗ ಹಾಂಗ್ಕಾಂಗ್, ಸಿಂಗಾಪುರಲ್ಲೆಲ್ಲ ಆಗಿದೆ, ಅಲ್ಲೂ ಕೂಡ ಈ ತರದ ಒಂದು ಪರಿಸ್ಥಿತಿ ಉದ್ಭವ ಆಗಿಲ್ಲ. ಎಲ್ಲೂ ಯಾವ ದೇಶದಲ್ಲೂ ಒಂದು ಆತಂಕದ ವಾತಾವರಣ ಸೃಷ್ಟಿಯಾಗಿಲ್ಲ, ಅಥವಾ ಏನು ಇಲ್ಲ ಅಲ್ಲಿ ಓಡಾಡಬಾರ್ದು, ಅಲ್ಲಿಗೆ ಪ್ರವಾಸ ಮಾಡಬಾರ್ದು ಅಂತ ಎಲ್ಲೂ ನಿಷೇಧನೂ ಕೂಡ ಆಗಿಲ್ಲ. ಆದ್ರಿಂದ ಪರಿಸ್ಥಿತಿ ಅಂತ ಹೋದ್ಸಲ ಏನು ಕೋವಿಡ್, ಮೊದಲನೇ ಕೋವಿಡ್ ಆಮೇಲೆ ಎರಡನೇ ಕೋವಿಡ್ ಬಂತಲ್ಲ, ಆ ತರದ ಪರಿಸ್ಥಿತಿ ಇವಾಗೇನು ಸದ್ಯಕ್ಕಂತೂ ಕಾಣ್ತಾ ಇಲ್ಲ. ಆದ್ರೆ ನಮ್ಮ ಎಚ್ಚರಿಕೆಯಿಂದ ನಾವು ಇರ್ತೀವಿ.
Okay sir,
sir, ಕೇಂದ್ರ ಸರ್ಕಾರದ ಜೊತೆಗೆ ಏನಾದ್ರು ಮಾತುಕತೆ ಅಂದ್ರೆ ಸಭೆ ಏನಾದ್ರು ಕರೆದಿದ್ದಾರಾ?
ಸದಾ ಕಾಲ
ಏನ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ?
ಸಭೆ ಏನ್ ಕರೆದಿಲ್ಲ. ಅವರು ನಮ್ಮ ಅಧಿಕಾರಿಗಳು ಕೇಂದ್ರದ ಅಧಿಕಾರಿಗಳ ಜೊತೆ ಚರ್ಚೆಯಲ್ಲಿ ಇದ್ದಾರೆ. ಅವರು ಕೂಡ ಕೆಲವು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನೀವೆಲ್ಲ ಮಾನಿಟರ್ ಮಾಡ್ತಾ ಇರಿ ಮತ್ತು ಏನು ಮುನ್ನೆಚ್ಚರಿಕೆ ಕ್ರಮಗಳನ್ನ ಈಗಾಗಲೇ ನಾವು ಏನು ಹೇಳಿದ್ದೇವೆ ಅಷ್ಟಕ್ಕೆ ಸಾಕೀಗ. ಬೇರೆ ಇನ್ನೇನು ವಿಶೇಷವಾದ ಕ್ರಮ ಸದ್ಯಕ್ಕೆ ತಗೊಳ್ಳೋದು ಬೇಡ. ನೀವು ಜನರಲ್ಲಿ ನಿಗಾ ವಹಿಸ್ಕೊಂಡು ಎಲ್ಲೆಲ್ಲಿ ಟೆಸ್ಟ್ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಡಿ. ಮತ್ತು ಯಾರಿಗೆ ರಿಸ್ಕ್ ಇರ್ತಕ್ಕಂಥ ಕ್ಯಾಟಗರಿ ಇದ್ದಾರೆ ಜನ, ಅವರು ಸ್ವಲ್ಪ ಎಚ್ಚರಿಕೆಯಿಂದ ಮಾಸ್ಕ್ ಹಾಕೊಂಡು ತಿರುಗಾಡುವಂಥದ್ದು, ಅಂತ ಜನ ಅಂತೂ ಕಡ್ಡಾಯವಾಗಿ ಮಾಸ್ಕ್ ಹಾಕೊಳ್ತಕ್ಕಂಥದ್ದು ಕೂಡ ನಾವು ಹೇಳಿದೀವಿ.
okay sir.
ಅವರು ಅದೇ ಹೇಳಿದ್ದಾರೆ.
School sir, school 28.
School ಇನ್ನೂ ಸಮಯ ಇದೆ.
28 29 ಆರಂಭ.
ನಾನು ಹೇಳಿದ್ನಲ್ಲ, ಇನ್ನೊಂದು ಮುಂದಿನ 3-4 ದಿವಸ ನಾವೆಲ್ಲ ಕಡೆ ನೋಡಿ 4 ದಿವಸ 5 ದಿವಸ ನಂತರ ಮತ್ತೆ ಏನ್ ಮಾಡ್ಬೇಕು ಅಂತ ನಾನು ತಿಳಿಸ್ತೀನಿ.
Okay sir, yes sir, yes sir, okay, thank you sir.
ಈಗಲೇ ಆ ವಿಷಯದ ಬಗ್ಗೆ ನಾವೇನು ತೀರ್ಮಾನ ತಗೊಂಡಿಲ್ಲ. Thank you.